ಸಾವಿರ ಥರದ ಶರಿ ಕೊಡ್ದಾನ ಗ್ಲಾಸ್ನಾಗ, ತೊಳೆದೇ ಇಲ್ಲ. ಯಾತ್ ಸರಿದ್ರಲ್ಲ ತೊಳೆಯೋ, ಅದರಾಗ ತಾಯಿ ಹಾಲು ಕೊಟ್ಟಾಳ, ಇದ್ರಾಗ ಹಾಕು ಅಂತಾನ. ಎಂಥ ಏನು ಹಾಕಿದ್ರು ಅವನಿಗೆ ವಾಸನ ಇರೋದು ಮಾತ್ರ ಅದರದೇ. ಹಂಗ ನಮ್ಮದು ಮನಸ್ಸನ್ನುವ ಗ್ಲಾಸ್ ಏನಾಗ್ಯಾವಂದ್ರೆ ತೊಳಿಲಾರದ ಗ್ಲಾಸ್ ಆಗ್ಯಾವ ಅಷ್ಟೆ. ಇದ್ರಾಗೆಲ್ಲ ಏನೇನು ಮಾಡೇವಿ ಇಲ್ಲಿ ತಕ ಜಗಳ ಪಗಳ ಅಂಥವ್ ಇಂಥವ್ ಏನದಾವ ಬೈಗಳ ಪೈಗಳೆಲ್ಲ ಅದ್ರಾಗ ಹಾಕಿ ತೊಳೆದೇ ಇಲ್ಲ. ಪ್ರತಿ ದಿವಸ ದೇವರೊಂದಿಷ್ಟು ಹಾಲು ಹಾಕಬೇಕಂತಾನೆ, ಒಂದಿಷ್ಟು ಅಮೃತ ಹಾಕಬೇಕಂತಾನೆ. ಏನು ಹಾಕಿದರೂ ಸಹಿತ ವಾಸನ ತಪ್ಪಲ್ದಲ್ಲ ವಿಷಯಗಳು ಮನಸ್ಸಿನಲ್ಲಿ.